ಏಯ್ ಚಿನ್ನಿ, ಯಾವ್ದು ಬೇಕು? ಮರದಲ್ಲೇ ಬೆಳೆದಿರೋ ಕೆ ಜಿ ಮೂವತ್ತು ಅವ್ರು ಹೇಳಿದ್ದು. ಮರದಲ್ಲೇ ಬಂದಿತ್ತೇನೋ ಅದು. ನಿಮ್ಮ ಮರದೇನಾ?
ಅಕ್ಕ, ಅದು ಮಾವಿನ ಹಣ್ಣು ತಗೊಂಡ್ಬಂದಲ್ಲ, ನೂರು ರೂಪಾಯಿ ಒಂದೂವರೆ ಕೆ ಜಿ ಕೊಟ್ರಲ್ಲ, ಇಲ್ಲ ಎರಡು.
ನನ್ನ ಮಗಳಿಗೆ ನನಗೆ ಪರಂಗಿ ಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ತಗೊಂಡು ನಾನು ಬ್ಲಿಂಕಿಟಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ. ಅದನ್ನು ತಗೊಳಕ್ಕೆ ಒಂದು ಎಂಟು ಕಿಲೋಮೀಟ್ರ್ ದೂರ ಬಂದಿದ್ದೆ ನಾನು. ತೋರಿಸ್ತೀನಿ.
ಯಾಕಂದ್ರೆ ಆಮೇಲೆ ಸರಿ ಇಲ್ಲ ಅಂತಂದ್ರೆ ಇದಕ್ಕಾಗುತ್ತಾ ನೋಡ್ತೀನಿ.
ಪಾರ್ಸಲ್ ತಗೊಂಡು ನಾನು ಮನೆಗೆ ಬಂದೆ. ಇವಾಗ ನಾನು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ ಮೈಕ್ ಬಗ್ಗೆ, ಸೊ that ಯಾರು ತಗೊಳ್ಳೋರಿದ್ರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ. ನನ್ನ ಹತ್ರ ಆಲ್ರೆಡಿ ಒಂದು ಮೈಕ್ ಇತ್ತು, ಇನ್ನೂ ಒಂದು ಇರಲಿ ಅಂತ ತಗೊಂಡೆ. ಅದು ಸ್ವಲ್ಪ ಕ್ವಾಲಿಟಿ ಡೌನ್ ಆಗ್ತಿತ್ತು ಅಂತ ಅನ್ನಿಸ್ತು ನನಗೆ. ಇದು ಹೆಂಗಿದೆ ಕ್ವಾಲಿಟಿ ಅಂತ ಕೇಳೋದಾದರೆ ತುಂಬ ಚೆನ್ನಾಗಿದೆ. ಇದು ಡಿಜಿಟೆಕ್ಸ್ದು ಬ್ರ್ಯಾಂಡೆಡ್. ಇದು ಆಫರಲ್ಲಿತ್ತು ನನಗೆ, ಹಾಗಾಗಿ ನಾನು ಏನು ಯೋಚನೆ ಮಾಡದೆ ತಗೊಂಡೆ. ಪೌಚು ಸಹ ಕೊಟ್ಟಿದ್ರು, ಆಮೇಲೆ ವಯರು, ರಿಸೀವರು ಪ್ರತಿಯೊಂದು ತುಂಬ ಚೆನ್ನಾಗಿದೆ ಪ್ಯಾಕೇಜಿಂಗು. ಮತ್ತು ಮೈಕು ಸಹ ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು ನನಗೆ. ಇವಾಗ ನಾನು ಅದೇ ಮೈಕಿಂದನೇ ನಾನು ಮಾತಾಡ್ತಿರೋದು, ನನಗೆ ವರ್ತ್ it ಅಂತ ಅನ್ನಿಸ್ತು. ಇನ್ನು ನಾನು ಪ್ರೈಸಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ ಪರವಾಗಿಲ್ಲ, ತೊಗೋಬೋದಾಗಿತ್ತು. ಆ್ಯಂಡ್ ಏನು ಅಂದರೆ ನಾವು ಅಲ್ಲೇ ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಡೋವಂಥ ಫೆಸಿಲಿಟಿ ಸಹ ನಮಗಿತ್ತು. ನಾನು ಅದಕ್ಕೇ ಅಲ್ಲೇ ಚೆಕ್ ಮಾಡಿಸ್ಕೊಂಡೆ ಒಂದ್ಸಲಿ, ಆಗುತ್ತಾ ಏನು ಎತ್ತ ಅಂತ ಎಲ್ಲ ಹೇಳಿ. ಇನ್ನು ಪ್ರೈಸಿಂಗ್ ನೋಡೋಕೆ ಹೋದ್ರೆ ಎರಡು ಸಾವಿರ ರೂಪಾಯಿಗೆ ಐದು ರೂಪಾಯಿ ಏನೋ ಕಮ್ಮಿ ಇತ್ತು ಇದು. ಆಫರಲ್ಲಿ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಸಿಕ್ತು ನನಗೆ. ತುಂಬ ಖುಷಿ ಆಯಿತು ನನಗೆ.
ಅವ್ರಿಗೋಸ್ಕರನೇ ಮಾಡಿರ್ಲಿಲ್ಲ ಇವತ್ತು. ಈಟ್ ಬೇಡ ಅಂತ ಇವತ್ತು. ಹ್ಮ್ ಬೇಡ ಅಂತ ಇವತ್ತು ಚಿಕನ್ನೇ ತರ್ಕೂಡ್ದು ಅಂತ ಹೇಳೋಡೆ. ಶುಕ್ರವಾರನೇ ಮಾಡಿದ್ವಲ್ಲ. ಹ್ಮ್, ದೇವಸ್ಥಾನಕ್ಕೋಸ್ಕರನೇ ಇವತ್ತು ಮಾಡ್ತಾ ಇಲ್ಲ ಇದು. ಅಭಿನ ಅದಕ್ಕೋಸ್ಕರನೇ ಬರ್ಬೇಡ ಅಲ್ಲಿ.
ನಾನು ವ್ಲಾಗ್ನ ಟೂ ಡೇಸಿಂದ ಹಾಕ್ತೀನಿ ಕಂಟಿನ್ಯೂಸ್ಸು, ನಾನು ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಎಲ್ಲ ಫ್ರೆಶ್ನಪ್ ಎಲ್ಲ ಆಗಿ ಹಾಗೆ ನಾನು ನನ್ನ ಮಗಳು ಆಚೆ ಕಡೆ ಹೊರಟ್ವಿ. ನನ್ನ ಮಗಳನ್ನ ಆಚೆ ಕರ್ಕೊಂಡೋಗಿ ತುಂಬ ದಿವಸನೇ ಆಗಿತ್ತು. ಹಾಗಾಗಿ ಅವಳು ಏನು ಬೇಕು ಅಂತ ಕೇಳಿದೆ, ಪಾನಿಪುರಿ ಬೇಕು ಅಂದ್ಲು ಅವಳೇನೆ. ಆದರೆ ಅವಳು ಆಚೆ ಬಂದು ಏನೂ ತಿನ್ನಲ್ಲ, ಜಸ್ಟ್ ಅದೊಂದು ಪೂರಿ ತಿಂತಾಳೆ ಅಷ್ಟೇ. ಅಷ್ಟಕ್ಕೋಸ್ಕರ ನನ್ನ ಅಷ್ಟು ದೂರ ಕರ್ಕೊಂಡು ಹೋಗಿದ್ಲು. ಸೊ ಪಾನಿಪುರಿ ಜಸ್ಟ್ ತಿನ್ನಿಸ್ಕೊಂಡು ನಾನು ಮನೆ ಹತ್ರ ಹಾಗೆ ಬಂದ್ವಿ. ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಬೇಕಿತ್ತು. ನೋಡಿ, ಹತ್ತು ರೂಪಾಯಿ ಕಟ್ಟಂತೆ ಇದು. ಏನು ಒಂದಷ್ಟಿರುತ್ತೆ, ನೋಡೋಕೆ ಮಾತ್ರ ತುಂಬ ಇರುತ್ತೆ. ಹತ್ತು ರೂಪಾಯಲ್ಲಿ ಒಂದಿಷ್ಟೇ ಸಿಗೋದು ನಮಗೆ. ಟೊಮೊಟೊ ಬಂದ್ಬಿಟ್ಟು ಹತ್ತು ರೂಪಾಯಿ ಕೆ ಜಿ ಆಗಿದೆ. ಬಟ್ ಬೇರೆ ತರಕಾರಿಗಳೆಲ್ಲ ತುಂಬಾ ರೇಟಾಗಿ ಹೋಗ್ಬಿಟ್ಟಿದೆ.
ಬಟ್ ಆದರೂ ದಿನನಿತ್ಯ ನಾವು ತಿನ್ನೋದಕ್ಕಾದ್ರೂ ತಗೊಂಡೇಬೇಕಲ್ಲ, ಎಷ್ಟೇ ರೇಟ್ ಆಗಿರೋ ತಗೊಂಡ್ಲೇಬೇಕು ನಾವು.
ಎತ್ಕೋ ಕೊತ್ತಂಬರಿ ಸೊಪ್ಪು ಎತ್ಕೋ, ಕೊತ್ತಂಬರಿ ಸೊಪ್ಪು. ಏ ಇರು ಶಿನಿ.
ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಎವ್ರಿ ಒನ್. ಎಲ್ಲಿಂದ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ, ಎಲ್ಲಿದ್ದಾಳೆ ಅಂತ? ಎಸ್, ಹಸ್ಬೆಂಡ್ ಮನೆಗೆ ಬಂದೆ ನಾನು ಎಮರ್ಜೆನ್ಸಿ ಅಂತ ಹೇಳಿ. ನಾನು ನನ್ನ ಮಗ ಇಬ್ಬರೇ ಬಂದಿದ್ದು. ಮಗಳನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ ಅಮ್ಮನ ಮನೇಲಿ. ವ್ಲಾಗ್ ನಾನು ಅಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಇಷ್ಟು ದಿವಸ ಸ್ವಲ್ಪ ಡಿಲೇ ಮಾಡ್ತಾ ಇದ್ದೆ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ. ಬಟ್ ಬ್ಯುಸಿ ಇದ್ದೀನಿ, ಸ್ವಲ್ಪ ತುಂಬ ಬ್ಯುಸಿ ಇದ್ದೀನಿ ಆ್ಯಂಡ್ ಹೆಲ್ತ್ ಇಶ್ಯೂಸು ಸ್ವಲ್ಪ ಆಗಿತ್ತಲ್ವ, ಸೊ ಹಾಗಾಗಿ ಇನ್ಮೇಲೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮಗ ಇನ್ನೂ ಮಲ್ಕೊಂಡಿದ್ದಾನೆ, ನಾನಿವಾಗ ಇನ್ನೂ ಎದ್ದೆ. ಸೊ ಹಾಗೆ ಇಲ್ಲಿಂದನೇ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನನ್ನ ನೆಕ್ಸ್ಟ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಎದ್ದಿದ ತಕ್ಷಣ ಹಾಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊತಾ ಇದೆ. ನಮ್ಮನೇಲಿ ಪೆಟ್ ಇರೋದ್ರಿಂದ ಸ್ವಲ್ಪ ನೀಟ್ ಮಾಡಲೇಬೇಕು.
ಹೆಂಗೋ ಅಕ್ಕ ಅಳದು.
ಅಣ್ಣ. ಛೋಟು.
ಆ್ಯಂಡ್ ನಮ್ಮತ್ತೆ ಆಲ್ರೆಡಿ ಒಂದು ನಾಲ್ಕು ಕಟ್ಟು ಸೊಪ್ಪು ತೊಗೊಂಡಿದ್ರು, ಸಬ್ಬಕ್ಕಿ ಸೊಪ್ಪು, ಆಮೇಲೆ ಇನ್ನೊಂದು ಯಾವುದು ಚಿಲ್ಕರವೆ ಸೊಪ್ಪು ಅಂತ ಹೇಳ್ತಾರಲ್ಲ ಅಂಥದ್ದೆಲ್ಲ ತೊಗೊಂಡಿದ್ರು. ನಾನು ಅದನ್ನೆಲ್ಲ ಬಿಡಿಸಿ ಸೈಡ್ಗೆ ಇಟ್ಕೊಂಡೆ. ಆ ಚಕ್ಕೋತ ಸೊಪ್ಪಲ್ಲಿ ತೊಗರಿಬೇಳೆ ಹಾಕಿ ಹಾಲು ಸಾರು ಮಾಡೋಣ ಅಂತ ಹೇಳಿದ್ರು. ಅವ್ರು ಹೇಳ್ಕೊಟ್ರು, ನಾನು ಹಾಗೆ ಟ್ರೈ ಮಾಡಿದ್ದೀನಿ, ನಿಮಗೂ ಸಹ ತೋರಿಸ್ತೀನಿ ಯಾವ ರೀತಿ ಹಾಲು ಸಾರು ಮಾಡೋದು ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಸಹ ಟ್ರೈ ಮಾಡ್ಬೋದು. ಹಾಗೆ ಮೆಂತ್ಯ ಬಾತು ಸಹ ಮಾಡಿದ್ರು ತೊಗರಿ ಕಾಳು ಹಾಕಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಈ ವೆದರ್ ಸ್ವಲ್ಪ ಹಾಗೆ ಇದೆ ಅಲ್ವಾ, ಜ್ವರ ಬರ್ಸೋ ಥರ ಬಿಸಿನೀರನ್ನ ಆದಷ್ಟು ಕುದಿಸಿ ನಾವು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಆ್ಯಂಡ್ ನೋಡಿ ಈ ಕಡೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ, ನಾನು ಮ್ಯೂಟ್ ಮಾಡಿದ್ದೀನಿ ಯಾಕೆ ಅಂತಂದರೆ ಹಿಂದೆಗಡೆ ಟಿ ವಿ ಸೌಂಡ್ ಬರ್ತಿತ್ತು, ಅದಕ್ಕೋಸ್ಕರ. ಈ ರೀತಿ ಸೊಪ್ಪನ್ನ ಬೇಯಕ್ಕೆ ಹಾಕ್ಬಿಡ್ಬೇಕು ನೀರಲ್ಲಿ. ಆ್ಯಂಡ್ ಇದು ಮೆಣಸಿನ್ಕಾಯಿ ಇರುತ್ತಲ್ವ, ತವಾ ಮೇಲೆ ಸುಮ್ಮನೆ ಹಂಗೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಮೀಡಿಯಮ್ ಬ್ಲ್ಯಾಕ್ ಬರೋ ತನಕನೂ ಹುರ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು, ಹಾಗೆ ನೋಡಿ ಹೆಂಗೆ ಮಾಡ್ತಿದ್ದಾರೆ ಅಂತ ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಮಿಕ್ಸಿ ಜಾರಿಗೆ ಸ್ವಲ್ಪ ಮೆಣಸು, ಕೊಬ್ಬರಿಯನ್ನು ಆಗಿರ್ಬೋದು ಇಲ್ಲ ತೆಂಗಿನಕಾಯಿನೂ ಆಗಿರ್ಬೋದು, ಕೊಬ್ಬರಿ ಆದರೆ ಬೆಟರು ಅಂತ ಹೇಳ್ತೀನಿ. ಆಮೇಲೆ ಮೆಣಸಿನ್ಕಾಯಿ ನಾವು ಹುರ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೊಂಡು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಷ್ಟು ಬೇಕಷ್ಟು ನಮ್ಮ ಖಾರಕ್ಕೆ ಹೆಂಗಿದ್ರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಮೆಣಸು ಹಾಕಿದ್ದೀವಿ, ನೋಡ್ಕೊಂಡು ಖಾರಕ್ಕೆ ಹಾಕೋಬೇಕು. ಅದಾದಮೇಲೆ ನೋಡಿ ಈ ರೀತಿ ಸೊಪ್ಪು ಬೇಯ್ಕೊಂಡಿರುತ್ತೆ, ನೀಟಾಗಿ ಬೇಯಬೇಕು ಸ್ವಲ್ಪ ಸೊಪ್ಪು. ಹಿಂಗೆ ಒಂದು ರೌಂಡು ಒಂದು ವಿಶಿಲು ಕುಕ್ಕರ್ಗೆ ಹಾಕಿದ್ರು ಓಕೆನೆ, ಬಟ್ ಈ ರೀತಿ ಆದರೆ ಏನು ಪರವಾಗಿಲ್ಲ, ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಬೆಂದ್ಬಿಡುತ್ತೆ ಸೊಪ್ಪು. ಅದಾದಮೇಲೆ ತೊಗರಿಕಾಳು ಇಷ್ಟಪಡೋರು ತೊಗರಿಕಾಳು ಹಾಕೊಳ್ಳಿ, ಇಲ್ಲ ಇವಾಗೇನು ಬೇರೆ ಬೇರೆ ಕಾಳುಗಳು ನಿಮ್ಗೆ ಯಾವ ರೀತಿ ಹಸೆ ಕಾಳುಗಳು ಇಷ್ಟ ಆ ರೀತಿ ಹಾಕೊಬೋದು. ನಮ್ಮ ಮನೇಲಿ ಇದನ್ನು ಹಾಕ್ಕೊಂಡ್ವಿ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡೆ ನಾನು ಫುಲ್ಲು ಕಂಪ್ಲೀಟು ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ನಲ್ಲ. ಆ್ಯಂಡ್ ಸ್ವಲ್ಪ ನಾನು ಈ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಅದೆಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಅದಾದಮೇಲೆ ಅದೇ ಸೊಪ್ಪು ಸೊಪ್ಪಿನ ನೀರಿಗೆ ತೊಗರಿ ಕಾಳನ್ನು ಸಹ ಹಾಕೊಂಡು ಬೇಯಿಸ್ಕೋಬೇಕು. ಸೊಪ್ಪನ್ನ ಸಪ್ರೇಟಾಗಿ ನೋಡಿ ಈ ರೀತಿ ತಿರ್ಗಾ ನಾನು ಏನು ಗ್ರೈಂಡ್ ಮಾಡಿದ್ದೆ ಫಸ್ಟು ಪೇಸ್ಟು, ಅದಕ್ಕೇನೆ ತಿರ್ಗಾ ಮತ್ತೆ ಸೊಪ್ಪು ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೊಬೇಕು. ಈ ರೀತಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಹಿಂಗೆ ಹಿಂಗೂ ಕಾಳೆಲ್ಲ ಬೇಯ್ತಿರುತ್ತೆ ಅಲ್ವಾ, ಈ ಕಡೆ ಇನ್ನೊಂದು ಸ್ಟೌವಲ್ಲಿ ನಾನು ಹಾಲು ಕಾಯ್ಸೋಕೆ ಇಟ್ಕೊಂಡಿದ್ದೆ. ಹಾಲನ್ನ ಚೆನ್ನಾಗಿ ಕಾಯಿಸಿಟ್ಕೊಳ್ಳಿ, ಯಾಕೆ ಅಂತಂದರೆ ಅದು ಹಸಿ ಹಸಿ ವಾಸನೆ ಎಲ್ಲ ಬಂದರೆ ಸಾರು ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ. ನೋಡಿ ಒಂದು ಕಾಲು ಗಂಟೆ ಹತ್ತು ನಿಮಿಷ ಬೆಂದರೆ ಸಾಕು, ಕಾಳು ಬೇಗ ಬೆಂದೋಗ್ಬಿಡುತ್ತೆ. ಕುಕ್ಕರಲ್ಲಿ ಇಟ್ಕೊಳ್ಳೋರು ಇಟ್ಕೊಬೋದು, ಬಟ್ ಬೇಡ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ. ನೋಡಿ ಈ ಸೈಡು ಬಿಸಿ ಆರಿದೆ ಸೊಪ್ಪು, ಇವಾಗ ಕಂಪ್ಲೀಟ್ ಗ್ರೈಂಡ್ ಮಾಡ್ಕೊತೀನಿ. ನೋಡಿ ಈ ರೀತಿ ಬಂತು. ತುಂಬ ಜಾಸ್ತಿ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬೇಡಿ, ಸೊಪ್ಪು ಸೊಪ್ಪು ಸ್ವಲ್ಪ ಹಾಗೆ ಇರಲಿ. ತುಂಬ ನೈಸಾಗಿ ಹೋಗ್ಬಿಟ್ರೆ ಸೊಪ್ಪು ನಮ್ಮ ಬಾಯಿಗೆ ಸಿಗಲ್ಲ ತಿನ್ನೋದಕ್ಕೆ, ಅದಕ್ಕೋಸ್ಕರ. ಆಮೇಲೆ ತಿರ್ಗಾ ನಾವು ಕಾಳು ಹಾಕೊಂಡಿದ್ವಲ್ಲ ಅದೇ ನೀರಿಗೆ ಕಂಪ್ಲೀಟ್ ಪೇಸ್ಟ್ ಮಾಡಿರೋದು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಷ್ಟು ಬೇಕು ಅಷ್ಟು ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಟೇಸ್ಟ್ ಹೋಗ್ಬಿಡುತ್ತೆ, ನಾನು ಫಸ್ಟಿಗೆ ಹೇಳಿದ್ದೀನಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಮಾಮೂಲಿ ನಮ್ಗೆ ಗೊತ್ತೇ ಇರುತ್ತೆ ಉಪ್ಪಿನ ಬಗ್ಗೆ ಹೇಳೋದೇ ಬೇಡ. ಆ್ಯಂಡ್ ಇವಾಗ ನೋಡಿ ಸ್ವಲ್ಪ ಕೆನೆ ಕೆನೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಎಷ್ಟು ಬೇಕಷ್ಟು ಹಾಲು ಹಾಕೊಳ್ಳಿ. ಕುದಿಯೋವಾಗ ಹಾಕೊಬೇಕು ಹಾಲನ್ನ, ಹಸಿ ಸ್ಮೆಲ್ ಯಾವುದೂ ಇರಬಾರ್ದು. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸೈಡ್ಗೆ ಇಟ್ಕೊಂಡೆ. ಕಂಪ್ಲೀಟ್ ಆದಮೇಲೆ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಉಪ್ಪು ಖಾರ ಖಾರ ಜಾಸ್ತಿ ಬೇಕು ಅನ್ನೋರು ಬೇಕಿದ್ರೆ ಹಾಕೋಬೋದು, ನಾನು ಸ್ವಲ್ಪ ಖಾರ ಕಮ್ಮಿನೇ ಮಾಮೂಲಿ. ನೋಡಿ ಈ ರೀತಿ ಆಗಿತ್ತು ಹಾಲು ಸಾರು. ಸಿಂಪಲಾಗೂ ಮಾಡ್ಕೊಬೋದು, ಈ ರೀತಿ ಸೊಪ್ಪು ಹಾಕಿ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಮುದ್ದೆಗೆ. ಆಮೇಲೆ ನಾವು ತುಪ್ಪ ಹಾಕ್ಕೊಂಡು ಸಹ ತಿನ್ಬೋದು. ಆಮೇಲೆ ನಾನು ಸಾರೆಲ್ಲ ರೆಡಿ ಮಾಡಿಬಿಟ್ಟು ನಾನು ನನ್ನ ಮಗ, ಇಲ್ಲಿ ಒಬ್ಬರು ನನಗೆ ಯೂಟ್ಯೂಬ್ ಫ್ರೆಂಡ್ ಸಿಕ್ಕಿದ್ರು ಅಲ್ವಾ, ನನ್ನ ಮಗಳು ಬರ್ತಡೇಗೂ ಬಂದಿದ್ರು. ಅವ್ರ ಮನೆ ಇಲ್ಲೇ ಹಸ್ಬೆಂಡ್ ಮನೆ ಹತ್ರನೇ ಇತ್ತು. ಸೊ ಹಾಗಾಗಿ ಅವ್ರನ್ನ ಮೀಟ್ ಮಾಡೋಣ ಅಂತ ಹೇಳಿ ಇಬ್ಬರು ಹಾಗೆ ಸ್ವಲ್ಪ ಸುತ್ತಾಡಿಕೊಂಡು ಚಾಟ್ಸ್ ಗೀಟ್ಸ್ ಎಲ್ಲ ತಿನ್ಕೊಂಡು ಬರೋಣ, ಮನೇಲಿ ಬೇಜಾರಾಗ್ತಿತ್ತು ಅಂತ ನಾನು ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ. ಆ್ಯಂಡ್ ನೋಡಿ ಅವರು ಸಹ ಸಿಕ್ಕಿದ್ರು ನನಗೆ. ಪಾಪ ಅವರು ಪಾರ್ಲರ್ ಇಟ್ಕೊಂಡಿದ್ದಾರೆ, ಆ ಮೇಕಪ್ ಆರ್ಟಿಸ್ಟ್ ಅವರು. ಯಾರಿಗಾರು ಮೇಕಪ್ಪು ಕಲಿಬೇಕು ಇಲ್ಲ ಮೇಕಪ್ ಮಾಡಿಸ್ಕೋಬೇಕು ಅನ್ನೋರಾದರೆ ಇವ್ರದನ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಇವ್ರ ಪ್ರೊಫೈಲ್ನ ಮಮತಾ ಶಿವರಾಜ್ ಅಂತ ಹೇಳಿ, ಖಂಡಿತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನೋಡಿ ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸ್ಕೊಂಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು ಎಲ್ಲ ನೋಡಿ.
ಆ್ಯಂಡ್ ಹಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ನಾನು, ನನ್ನ ಮಗ ಮತ್ತು ಇವರು ಮಕ್ಕಳೆಲ್ಲ ಬಂದಿದ್ರು. ಸೊ ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಜೊತೆ, ಅವ್ರ ಮಕ್ಳ ಜೊತೆ. ನನ್ನ ಮಗನೂ ಇದ್ದ. ಚಿನ್ನಿ ಬೇರೆ ನಾನು ಅಲ್ಲೇ ಬಿಟ್ಟು ಬಂದಿದ್ನಲ್ಲ, ಹಾಗಾಗಿ ನಂಗೆ ಬೇಜಾರಾಗ್ತಿತ್ತು ಅವಳನ್ನ ಬಿಟ್ಟು ಬಂದಿರೋದು. ಅವಾಗ ಅವಾಗ ಅವ್ರಿಗೊಂದ್ಸಲಿ ಫೋನ್ ಮಾಡಿ ಫೋನ್ ಮಾಡಿ ಅವಳನ್ನ ವಿಚಾರಿಸ್ಕೊತಾನೆ ಇದ್ದೆ. ಅವಳಿಗೆ ಹುಷಾರು ಬೇರೆ ಇರಲಿಲ್ಲ. ಸೊ ಹಾಗಾಗಿ ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much for watching. ಹಾಗೆ ಕೋಲ್ಡ್ ತುಂಬ ಜಾಸ್ತಿನೇ ಇತ್ತು, ಮಗನ ಬೇರೆ ಕರ್ಕೊಂಬಂದಿದ್ನಲ್ಲ, ಸೊ ಬೇಗ ಮನೆ ಕಡೆ ಹೊರಟೆ ನಾನು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.